ಭೋವಿ ಮತ್ತು ವಡ್ಡರ ಜಾತಿಗಳು ಬೇರೆ ಬೇರೆಯಾಗಿದ್ದು, ವಡ್ಡರ ಸಮುದಾಯದವರು ನಮ್ಮ ಭೋವಿ ಪದವನ್ನು ದುರ್ಬಳಕೆ ಮಾಡುತ್ತಿರುವುದಲ್ಲದೆ ನಮ್ಮ ವಿರುದ್ಧ ತಮ್ಮ ಕಾರ್ಯಾಲಯಕ್ಕೆ ಆಧಾರರಹಿತ ಸುಳ್ಳು ಆಕ್ಷೇಪಣೆಗಳನ್ನು ಸಲ್ಲಿಸಿರುವುದನ್ನು ತಡೆದು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ಭೋವಿ ಸಮಾಜ ವಿಕಾಸ ಸಂಘ ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿತು.
ಒಂದು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ನಮ್ಮ ಭೋವಿ ಸಮಾಜ ವತಿಯಿಂದ ಆ, ಮನವಿ ಪತ್ರವನ್ನು ಕೊಟ್ಟಿದ್ದೇವೆ.
ಅದರ ಒಂದು ವರದಿ ಇಲ್ಲಿದೆ ನೋಡಿ.
ಅದು ಯಾಕೆಂತಂದರೆ, ವಡ್ಡ ಸಮಾಜದವರು ನಮ್ಮ ನಿಜವಾದ ಭೋವಿ ಸಮಾಜದವರಿಗೆ ಆ, ಭೋವಿ ಅಂತೂ ಕಾಸ್ಟ್ ಕೊಡಬಾರ್ದು ಅಂತ ಗೇಸಿಂದು ಒಂದು ಮೆಮೊರಂ ಕೊಟ್ಟಿದ್ದಾರಂತ ಅವರು. ಅದು ಒಂದು ದಿನ. ಆದರೆ ನಾವು ಇಂದು ಅವರ ವಿರುದ್ಧವಾಗಿ ನಮ್ಮ ಒಂದು ಕೆಲವೊಂದು ದಾಖಲೆಗಳನ್ನು, ಸರ್ಕಾರದ ಆದೇಶಗಳನ್ನು ಹಚ್ಚಿ ನಾವು ಅವರಿಗೆ ಒಂದು ಮೆಮೊಡಮನ್ನು ಸಲ್ಲಿಸಿದ್ದೇವೆ. ಮತ್ತು ಆ ವಡ್ಡ ಸಮುದಾಯದವರು ಇತ್ತೀಚೆಗೆ ಎಂಬತ್ನಾಲ್ಕು ಇಸ್ವಿಯಿಂದ ವಡ್ರು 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 ಅನ್ನೋದು ಬಿಟ್ಟು ಬೋವಿ ಬೋವಿ ಅನ್ಕೋತಾ ಇದ್ದಾರೆ. ಕೆಲವೊಂದು ಪ್ಲ್ಯಾಕ್ಸ್ಗಳಲ್ಲಿ, ಕೆಲವೊಂದು ಕಟೌಟ್ಗಳಲ್ಲಿ ಅವರು ಬೋವಿ ವಡ್ರ ಅಂತನೂ ಆಯ್ಕಲ್ಲ, ಬೋವಿ ಸಮಾಜದವ್ರಂತ ಆಯ್ಕತ್ತಾರ. ನಾವು ನಿಜವಾದ ಬೋವಿಗಳದೇ ಆದೇನಂತ ನಾವು ತಿಳ್ಕೊಂತೀವಿ, ಆದ್ರೆ ನಮ್ಮದಿರಲ್ಲ ಅದು. ಅದು ವಡ್ರ ಸಮಾಜದವ್ರ ಅವ್ರದ್ದು ಇರ್ತದ. ಅದಕ್ಕಾಗಿ ನಮಗೇನದ, ಬೋವಿ ನಿಜವಾದ ಬೋವಿ ಸಮಾಜದವರಿಗೆ ತಕ್ಲೀಫಾಗಿ ಮತ್ತು ನಾವೇನದ ಇವತ್ತಿನ ದಿನ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಬಳಿ ಬಂದು ಮೆಮೊರಂ.
ಇವತ್ತಿನ.
ಅಖಿಲ ಕರ್ನಾಟಕ ಭೋವಿ ಸಮಾಜ ವಿವಿಧ ದೇಶ ಕಲ್ಯಾಣ ಸಂಘಕ್ಕೆ, ಅಖಿಲ ಕರ್ನಾಟಕ ಭೋವಿ ಸಮಾಜ ವಿವಿಧ ದೇಶ ಕಲ್ಯಾಣ ಸಂಘಕ್ಕೆ, ಭೋವಿ ಸಮಾಜ ಕರ್ನಾಟಕ ಭೋವಿ ಸಮಾಜ ವಿಕಾಸ ಸಂಘಕ್ಕೆ. ಈ ರೀತಿ ನಮ್ಮ ಕರ್ನಾಟಕದಲ್ಲಿ ವಿ ಕರ್ನಾಟಕ ಭೋವಿ ಸಮಾಜ ವಿಕಾಸ ಸಂಘ ಹಾಗೂ ಅಖಿಲ ಕರ್ನಾಟಕ ಭೋವಿ ಸಮಾಜ ವಿವಿಧ ದೇಶ ಕಲ್ಯಾಣ ಸಂಘ ರಾಜ್ಯ ಸಂಘಗಳಿದ್ದು, ಇವತ್ತಿನ ದಿನ ನಾವು ರಾಜ್ಯಾದ್ಯಂತ ಭೋವಿ ಸಮುದಾಯವು ಅನಾದಿ ಕಾಲದಿಂದ ಹತ್ತೊಂಬತ್ತು ನೂರ ಐವತ್ತರಿಂದ ಅದಕ್ಕಿಂತ ಮುಂಚೆ ರಾಜರ ಒಂದು ಕಾಲಮಾನಗಳಲ್ಲಿ ಮೇನೆಯನ್ನು ಹೊರುವಂಥ ಕಾಯಕ ಮಾಡ್ತಾ ಇದ್ದರು. ಅದಕ್ಕಾಗಿ ಸಂವಿಧಾನ ರಚಿಸುವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಈ ಒಂದು ಆರು ಜಾತಿಗಳನ್ನು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸಿದರು. ಅದರಲ್ಲಿ ನಮ್ಮ ಒಂದು ಭೋವಿ ಸಮಾಜ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆ ನಂತರ ಎರಡು ಸಾವಿರದ ಎರಡನೇ ಒಂದು ಇಸ್ವಿಯಲ್ಲಿ ವಡ್ಡರ್ ಸಮುದಾಯದ ಮತ್ತು ವಡ್ಡೆ ಓಡ್ ಎಂಬ ಜಾತಿಗಳು ಸಮಾನಾಂತರವಾಗಿ ಒಂದು ಕರ್ನಾಟಕ ಸರ್ಕಾರದಿಂದ ಅಮೆಂಡ್ಮೆಂಟ್ ಮಾಡಿಕೊಂಡು ತಿದ್ದುಪಡಿ ಮಾಡಿಕೊಂಡು ಸೇರಿದಂಥ ವಡ್ಡರ ಸಮುದಾಯದವರು ಇಂದು ತಾವೇ ಬೋ ಬೋವಿಗಳೆಂದು ಹೇಳಿಕೊಳ್ಳುತ್ತಿದ್ದಾರೆ. ಇದನ್ನು ರಾಜ್ಯದಲ್ಲಿ ಚಿತ್ತಾಪುರದಿಂದ ಹಿಡ್ಕೊಂಡು ನಮ್ಮ ಸಮಾಜದ ಎಲ್ಲರೂ ರಾಜ್ಯಾದ್ಯಂತ ನಾವು ಖಂಡಿಸ್ತೀವಿ. ಅವರ ವಿರುದ್ಧ ಒಂದು ಏನಾದ ಕಠಿಣ ಕ್ರಮಗಳು, ಒಂದು ಸಂವಿಧಾನ ಬಾಹಿರ ಕೆಲಸ ಮಾಡುವಂಥ ರಾಜಕಾರಣಿಗಳಾಗಿರ್ಬೋದು, ಋಷಿ ಮುನಿಗಳಾಗಿರ್ಬೋದು ಹಾಗೂ ಮುಖಂಡರಾಗಿರ್ಬೋದು, ತಮ್ಮ ಜಾತಿಯನ್ನು ತಾವು ಹೇಳಿಕೊಳ್ಳಬೇಕು. ತಮ್ಮ ಇವತ್ತು ಒಡ್ಡರ ಜಾತಿ ಇರ್ಬೋದು, ಬೋಯಿ ಜಾತಿ ಇರ್ಬೋದು, ಯಾವುದೇ ಜಾತಿ ಇರಲಿ, ತಮ್ಮ ಜಾತಿ ತಾವು ಬಳಸ್ಕೊಂಡು ತಮಗೆ ಸಿಗುವಂತಹ ಸೌಲಭ್ಯಗಳನ್ನು ತೆಗೆದುಕೊಳ್ಳುವುದರಲ್ಲಿ ನಮಗೆ ಯಾವುದೇ ಭೋವಿ ಸಮಾಜದ ಯಾವುದೇ ಅಭ್ಯಂತರವಿಲ್ಲ. ಆ ಒಂದು ಕಾರಣಕ್ಕೆ ನಾವು ಏನದ ನಮ್ಮ ಭೋವಿ ಪದವನ್ನು ಇವತ್ತು ರಾಜ್ಯಾದ್ಯಂತ ಸಮುದಾಯ ಕೆಲವು ಸಮುದಾಯದ ಮುಖಂಡರೆಲ್ಲ ಬಳಸುತ್ತಿದ್ದು ನಮಗೆ ಬಹಳ ಅನ್ಯಾಯ ಆಗ್ತಾ ಇದೆ. ನಮ್ಮ ಸಮುದಾಯದ ಮೂರು ಲಕ್ಷ ನಾಲ್ಕು ಲಕ್ಷ ಜನಸಂಖ್ಯೆ ಉಳ್ಳವರಾಗಿದ್ದು ನಮಗೆ ಸಿ ಸೌಲಭ್ಯಗಳು ಸಿಗದಂತೆ ವಂಚಿತರನ್ನಾಗಿ ಮಾಡುತ್ತೇವೆ. ಇದನ್ನು ಖಂಡಿಸಿ ನಾವು ರಾಜ್ಯಾದ್ಯಂತ ಇನ್ನು ಮುಂದೆ ಹೋರಾಟ ಮಾಡ್ತೀವಿ. ನಾವು ನಮಗೆ ನ್ಯಾಯ ಸಿಗುವವರೆಗೆ ಹೋರಾಟ ಹೋರಾಟ ಮಾಡ್ತೀವಿ. ಡಾಕ್ಟರ್ ಸಾಹೇಬ್ ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವಂಥ ಒಂದು ಹಕ್ಕನ್ನು ನಾವು ಪಡೆಯ ಪಡಿತೀವಿ. ಮತ್ತು ಅವರ ವಿರುದ್ಧ ಒಂದು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ತಾ ಇದ್ದೇವೆ. ಅದರಂತ.
ಸರ್ಕಾರದ ಆ, ಆದೇಶಗಳು ಮತ್ತೆ ಮಾರ್ಗಸೂಚಿಗಳು, ಸರ್ಕಾರದ ಅಪರ ಕಾರ್ಯದರ್ಶಿಗಳ ಪತ್ರಗಳು ಮತ್ತೆ ಪ್ರಾದೇಶಿಕ ಆಯುಕ್ತ ಕಲಬುರಗಿ ಅವರ ಪತ್ರಗಳನ್ನು ಸಲ್ಲಿಸಿದ್ದಾರೆ.
ಆದೇಶಗಳು.
ಆ, ಈ ಒಂದು ಜಾತಿ ಪ್ರ ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತೆ ಆ, ಭೋವಿ ಆ, ಜಾತಿಗೆ ಸಂಬಂಧಪಟ್ಟ ಪ್ರ- ಜಾತಿ ಪ್ರಮಾಣ ಪತ್ರ ಪತ್ರ ನೀಡುವುದರ ಬಗ್ಗೆ ಆ, ತಹಸೀಲ್ದಾರ್ ಗ್ರೇಡ್ ಟು ಅವರು ಈಗಾಗಲೇ ಸಲ್ಲಿಸ್ತಾ ಇದ್ರು. ಸೊ ಇದು ಆ, ಈ ಜಾತಿ ಸ- ಪ್ರಮಾಣ ಪತ್ರಕ್ಕೆ ಸಲ್ಲಿಸೋದ್ರ ಬಗ್ಗೆ ಕೆಲವೊಂದು ಆ, ತಮ್ಮ ಮನವಿಗಳ ಬಗ್ಗೆ ನಾನು ಮತ್ತೊಂದು ಸಲ ವೆರಿಫೈ ಮಾಡಿ ಆ, ಸರ್ಕಾರ ನೀಡಿರ್ತಕ್ಕಂಥ ಮಾರ್ಗಸೂಚಿಗಳ ಅವು ನಿಯಮಾನುಸಾರ ನಿಮಗೆ ಆ, ಈ ಪ್ರಮಾಣ ಪತ್ರ ವಿತರಣೆ ಮಾಡೋ ಬಗ್ಗೆ ಸೂಕ್ತವಾಗಿ ಇಮ್ಮ- ಹಿಂದೆಲೇ ಇಮಿಡಿಯೇಟ್ಲಿ ಕ್ರಮ ಕೈಗೊಳ್ಳೋದ್ರ ಬಗ್ಗೆ ನಾನು ಆ, ಕ್ರಮ ಕೈಗೊಳ್ತೇನೆ ಅಂತ.